ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಎಲ್ಲ ಸಮಸ್ತ ವೀಕ್ಷಕರುಗಳಿಗೆ ಆದರದಿಂದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನು ಅಂತಂದರೆ ಆಲ್ಟರ್ನೇಟಿವ್ ಥೆರಪಿ. ನಿಮಗೆ ಪ್ರತಿ ಎಪಿಸೋಡಲ್ಲಿ ಕೂಡ ಹೇಳ್ತಾ ಬರ್ತಾ ಇದ್ದೀನಿ. ನಮ್ಮ ಗುರಿ ಇರುವುದು ಔಷಧಿ ರಹಿತ ಚಿಕಿತ್ಸೆ. ಅಂದರೆ ನಮ್ಮ ಇಂಗ್ಲೀಷ್ ಔಷಧಿಯನ್ನು ಕಡಿಮೆ ಮಾಡಬೇಕು, ಪೂರ್ತಿ ಬಿಡೋದು ಅಂತಲ್ಲ, ಕಡಿಮೆ ಮಾಡಿ ಅದರ ಬದಲು ನಮ್ಮ ಪರಂಪರಾಗತವಾಗಿ ಬಂದಂತಹ ಮನೆಯಲ್ಲೇ ಸಿಗುವ ಕೆಲವು ವಸ್ತುಗಳಿಂದ ಔಷಧಿಯನ್ನು ಹೇಗೆ ಮಾಡಬಹುದು, ಅದರಿಂದ ನಮ್ಮ ಆರೋಗ್ಯವನ್ನು ಹೇಗೆ ಸುಧಾರಿಸಬಹುದು. ನಿಮ್ಮ ನಿಮ್ಮ ಮನೆಗಳಲ್ಲಿ ಪರಂಪರಾಗತವಾಗಿ ಬಂದಿರುವಂತಹ ಯಾವುದಾದ್ರು ಗ್ರಂಥಗಳಿದ್ದರೆ ಅಥವಾ ಹಿಂದಿನವರು ನಿಮ್ಮ ತಾತ ಮುತ್ತಾತಂದರು ಬರೆದಿಟ್ಟಿರುವಂತಹ ಯಾವುದಾದ್ರು ವಿಷಯಗಳಿದ್ದರೆ ಖಂಡಿತ ಅದನ್ನು ಹಾಳು ಮಾಡಬೇಡಿ, ಅದನ್ನು ಜೋಪಾನವಾಗಿಡಿ. ಯಾಕೆಂದರೆ ಅದಕ್ಕೊಂದು ದಿವಸ ಕಾಲ ಬಂದೇ ಬರುತ್ತೆ. ಒಂದು ಗಾದೆ ಇದೆ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ. ಹಾಗಾಗಿ ಈಗಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ನಮ್ಮ ಹಳೆಯ ಕಾಲದ ಔಷಧಿಗಳಿಗೆ ಬೆಲೆ ಬರ್ತಾ ಇದೆ. ಆಯಿತು, ಈಗ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ನಾನು ನಿಮಗೆ ಹಂಚ್ಕೋಬೇಕಾಗಿರೋದು ಅಂತಂದರೆ ಸ್ವಯಂ ಸಂಮೋಹನ ಚಿಕಿತ್ಸೆ. ಏನಿದು ಸ್ವಯಂ ಸಂಮೋಹನ ಚಿಕಿತ್ಸೆ? ಎಷ್ಟೋ ಜನ ಗೊತ್ತಿದ್ದೀರ, ಕೇಳಿದ್ದೀರಾ, ಎಲ್ಲ ಮಾಡಿದ್ದೀರ. ನಾ ಯಾವಾಗಲೂ ಹೇಳ್ತಾ ಇರ್ತೇನೆ, ವಿಷಯಗಳನ್ನು ತಿಳಿದುಕೊಳ್ಳುವುದು ಬರೀ ಜ್ಞಾನ ಅಂದರೆ ಬುದ್ಧಿವಂತಿಕೆ ಅಷ್ಟೇ. ಜ್ಞಾನ ಅಂದರೆ ಅದನ್ನು ನಮ್ಮ ರೂಢಿಯಲ್ಲಿ ಅಳವಡಿಸ್ಕೊಳ್ಳೋದು, ಹೌದಲ್ವ? ಹಾಗಾಗಿ ನಮಗೆ ಎಷ್ಟು ಸಣ್ಣ ಸಣ್ಣ ವಿಷಯಗಳು ಅಂತ ಅನ್ಕೋತೀವಿ ನಾವು, ಆದರೆ ಅದು ನಮ್ಮ ಜೀವನದಲ್ಲಿ ಎಷ್ಟು ಮಹತ್ತರ ಬದಲಾವಣೆಗಳನ್ನು ತೋರಿಸುತ್ತೆ, ನಮಗೆ ನಮ್ಮ ಆರೋಗ್ಯಗಳನ್ನು ಸುಧಾರಿಸ್ಕೊಳ್ಳೋಕ್ಕೋಸ್ಕರ ಅನುಕೂಲ ಆಗತ್ತೆ ಅಂತ ನಿಮಗೆ ಗೊತ್ತು. ಈಗ ನಿದ್ದೆನೇ ತಗೊಳ್ಳೋಣ. ಸಾಮಾನ್ಯವಾಗಿ ಎಲ್ಲರೂ ನಿದ್ದೆ ಮಾಡ್ತೀವಿ, ಅದ್ರಲ್ಲಿ ಏನು ವಿಶೇಷ ಅಂತ ನೀವು ಕೇಳ್ಬೋದು. ನೋಡಿ, ನಮ್ಮ ಇಪ್ಪತ್ನಾಲ್ಕು ಗಂಟೆಗಳು ಅಂತ ಏನಿದೆಯಲ್ಲ ಅದು ಎಲ್ಲರಿಗೂ ಒಂದೇ. ನಮ್ಮ ಭಾರತದವರಾಗಿರ್ಬೋದು, ಅಮೇರಿಕ ಆಗಿರ್ಬೋದು, ಮತ್ತೊಬ್ಬ ಆಗಿರ್ಬೋದು, ಇಡೀ ಭೂಮಂಡಲದಲ್ಲಿ ನಮ್ಮ ಸಮಯದ ವರ್ಗೀಕರಣ ಇಪ್ಪತ್ನಾಲ್ಕು ಗಂಟೆಗಳೇ. ಆದರೆ ಅದನ್ನು ಹಿಂದೆ ನಮ್ಮ ಋಷ ಋಷಿಗಳ ಕಾಲದಲ್ಲಿ ಏನು ಮಾಡಿದ್ದಾರೆ, ನಾಲ್ಕು ಭಾಗಗಳಾಗಿ ವಿಭಾಗ ಮಾಡಿದ್ದಾರೆ. ಇದಕ್ಕಾಗಿ ಹೊಸದಾಗಿ ಏನು ರಿಸರ್ಚ್ ಮಾಡಬೇಕಾಗಿಲ್ಲ ಅಥವಾ ಏನು ಪೇಟೆಂಟ್ ತಗೋಬೇಕಾಗಿಲ್ಲ, ಇದಾಗಲೇ ಮಾಡಿರುವಂತಹ ವಿದ್ಯೆ, ಅದನ್ನು ನಾವು ತಿರ್ಗಾ ಮೆಲುಕು ಹಾಕಬೇಕು ಅಷ್ಟೆ. ನೋಡಿ, ಈಗ ನಾಲ್ಕು ಭಾಗ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಗಳನ್ನು ಹೇಗಿರುತ್ತೆ ಅಂತ ನೋಡಿ. ಸಾಮಾನ್ಯವಾಗಿ ಸಂಜೆ ಆರು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ರುದ್ರಕಾಲ ಅಂತ ಹೇಳ್ತೀವಿ. ಸಾಯಂಕಾಲ ಆರು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ಏನು ರುದ್ರಕಾಲ? ಆ ರುದ್ರಕಾಲದಲ್ಲಿ ನಿದ್ದೆ ಮಾಡಬಾರ್ದು, ಆ್ಯಕ್ಟಿವ್ ಆಗಿರಬೇಕು, ಏನಾದ್ರು ಓದೋದು, ಬರೆಯೋದು, ಬೇರೆ ಬೇರೆ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಸಾಮಾನ್ಯವಾಗಿ ಏಳುವರೆ ಎಂಟು ಗಂಟೆಗೆ ನಾವು ನಿದ್ದೆ ಮಾಡೋಕ್ಕೆ ಹೋಗ್ಬಿಡ್ತೀವಿ, ಅವೆಲ್ಲ ಬೇಡ.
ಆರರಿಂದ ಒಂಬತ್ತು ಗಂಟೆ ರುದ್ರಕಾಲ ಅಂದರೆ ಹೇಗೆ ರುದ್ರ ತಾಂಡವನಾಡ್ತಾ ಇರ್ತಾನೆ ಶಿವ, ಹಾಗೆ ಎಲ್ಲ ರೀತಿಯಲ್ಲೂ ಆ್ಯಕ್ಟಿವ್ ಆಗಿ ಅದು ಇದು ಕೆಲಸಗಳು ಮಾಡಿಕೊಂಡು ಖುಷಿಯಾಗಿ ಬಂಧು ಬಾಂಧವರ ಜೊತೆ ಸೇರಿಕೊಂಡು ಮಕ್ಕಳ ಜೊತೆ ಒಡನಾಡಿಕೊಂಡು ಖುಷಿ ಖುಷಿಯಾಗಿರುವ ಕಾಲಕ್ಕೆ ರುದ್ರಕಾಲ ಆರರಿಂದ ಒಂಬತ್ತವರೆಗೆ. ಇದನ್ನು ನೀವು ಬರ್ಕೊಂಬಿಡಿ, ಯಾಕಂದರೆ ಜೀವನದಲ್ಲಿ ಇದು ಬಹಳ ಬಹಳ ಮಹತ್ತರವಾದಂಥ ಒಂದು ವಿಷಯ. ಆಯಿತು, ಒಂಬತ್ತರಿಂದ ಹನ್ನೆರಡು ಗಂಟೆ ಏನು? ಆರರಿಂದ ಒಂಬತ್ತು ಗಂಟೆ ರುದ್ರಕಾಲ ಆದರೆ ಒಂಬತ್ತರಿಂದ ಹನ್ನೆರಡು ಗಂಟೆಯವರೆಗೆ ರಾಕ್ಷಸ ಕಾಲ ಅಂತ ಹೇಳ್ತೀವಿ. ಅಂದರೆ ಏನು ಮಾಡಬೇಕು ಆ ಟೈಮಲ್ಲಿ? ಆ ಟೈಮಲ್ಲಿ ಎಚ್ಚರವಾಗಿರಬಾರ್ದು. ರಾಕ್ಷಸರಂದ್ರೆ ಭಯ ಅಂತ ಒಂದು ಕಲ್ಪನೆ ಅಷ್ಟೇ. ಒಂಬತ್ತರಿಂದ ಹನ್ನೆರಡವರೆಗೆ ನಿದ್ದೆ, ನಿದ್ದೆಗೆ ಸಂಬಂಧಪಟ್ಟಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಒಂಬತ್ತರಿಂದ ಹನ್ನೆರಡು ಗಂಟೆಯವರೆಗೆ ಮಾಡಬೇಕು. ಅಂದರೆ ಆ ಟೈಮಲ್ಲಿ ಎಚ್ಚರಬಾರ್ದು, ಊಟ ಎಲ್ಲ ಮುಗಿದೋಗಿರಬೇಕು. ರಾಕ್ಷಸ ಕಾಲದಲ್ಲಿ ಆಹಾರಗಳನ್ನು ತಗೋಬಾರ್ದು. ಆ ಟೈಮಲ್ಲಿ ರೆಸ್ಟ್ಗೆ ಮನ ಮಲಗಕ್ಕೆ ಪೂರ್ವ ತಯಾರಿಗಳನ್ನು ಮಾಡಿಕೊಂಡು ಮಲಗಕ್ಕೆ ಹೋಗಬೇಕು. ಅದು ರಾಕ್ಷಸ ಕಾಲ. ನಂತರ ಹನ್ನೆರಡರಿಂದ ಮೂರು ಗಂಟೆ ನೋಡಿ ಎಷ್ಟು ಚೆನ್ನಾಗಿದೆ. ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗಿನ ಜಾವ ಮೂರು ಗಂಟೆಯವರೆಗೆ ಗಂಧರ್ವ ಕಾಲ ಅಂತ ಹೇಳ್ತೀವಿ. ಗಂಧರ್ವ ಅಂದ್ರೇನು? ದೇವತೆಗಳು. ಹೇಗಿರ್ತಾರೆ ದೇವತೆಗಳು? ಅವ್ರಿಗೆ ಕಷ್ಟ ಅನ್ನೋದೇ ಇರಲ್ಲ, ಯಾವಾಗಲೂ ಖುಷಿಯಾಗಿರ್ತಾರೆ, ಆಹಾರ ಏನೂ ಬೇಕಿರೋದಿಲ್ಲ, ಯಾವುದೋ ಒಂದು ಲೋಕದಲ್ಲಿ ವಿಹರಿಸ್ತಾ ಇರ್ತಾರೆ ಅವರು, ಆನಂದವಾಗಿ ಆನಂದದಲ್ಲಿ ತೇಲ್ತಾ ಇರ್ತಾರಲ್ವ. ಹಾಗಾಗಿ ಬೆಳಗಿನ ಜಾವ ಹನ್ನೆರಡರಿಂದ ಮೂರು ಗಂಟೆಯವರೆಗೆ ಗಂಧರ್ವ ಕಾಲ ಅಂತ. ಗಂಧರ್ವರು ಅಂದರೆ ದೇವತೆಗಳು, ದೇವಾನು ದೇವತೆಗಳು, ದೇವತೆಗಳು ಅಂತ. ಅಂದರೆ ಆ ಟೈಮಲ್ಲಿ ಗಾಢವಾದ ನಿದ್ದೆ ಮಾಡಬೇಕು. ಆ ಟೈಮಲ್ಲಿ ಟಿ ವಿ ನೋಡೋದಾಗಲಿ ಅಥವಾ ಏನಾದ್ರು ಓದೋದಾಗಲಿ ಮತ್ತೊಂದು ಕೆಲಸ ಕಾರ್ಯಗಳನ್ನಾಗಲಿ ಮಾಡಬಾರ್ದು. ನಮ್ಮ ಇಡೀ ದೇಹದ ಆರೋಗ್ಯವನ್ನು ಕಾಪಾಡೋದೇ ಈ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯ ಕಾಲದವರೆಗೆ ಆಯಿತಾ. ಮೂರು ಗಂಟೆಯಿಂದ ಮತ್ತೆ ಬೆಳಗಿನ ಜಾವ ಆರು ಗಂಟೆಯವರೆಗೆ ಅದಕ್ಕೆ ಮನೋಹರ ಕಾಲ ಅಂತ ಹೇಳ್ತೀವಿ. ಅಂದರೆ ಬಹಳ ಪ್ರಶಸ್ತವಾದಂತಹ ಕಾಲ, ಕೆ ಬ್ರಾಹ್ಮಿ ಮುಹೂರ್ತ ಅಂತ ಕೂಡ ಹೇಳ್ತೀವಿ. ಮೂರರಿಂದ ಆರು ಏನು ವಿಶೇಷ ಅಂತಂದರೆ ಈ ಇಡೀ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮಿಕ್ಕಿದ್ದೆಲ್ಲ ನಿಮಗೆ ಗೊತ್ತಿದೆ, ರುದ್ರಕಾಲ, ರಾಕ್ಷಸ ಕಾಲ, ಗಂಧರ್ವ ಕಾಲ. ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇರೋದು ಬೆಳಗಿನ ಜಾವ ಮೂರು ಗಂಟೆಯಿಂದ ಆರು ಗಂಟೆಯವರೆಗೆ. ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಯಾವ ವ್ಯಕ್ತಿ ಆರೋಗ್ಯವಾಗಿರಬೇಕು ಅಂತ ಇಷ್ಟಪಡ್ತಾನೆ, ಯಾರೇ ಹಾಕೊಳ್ಳಿ, ಇಡೀ ಬ್ರಹ್ಮಾಂಡದಲ್ಲಿ ನಾನು ಹೇಳ್ತಾರೆ, ಬರೀ ಬೆಂಗಳೂರು ಮೈಸೂರು ಅಂತಲ್ಲ, ಮೂರರಿಂದ ಮೂರುವರೆಯ ಒಳಗಡೆ ಏಳುವ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಬ್ರಾಹ್ಮಿ ಮುಹೂರ್ತ ಆ ಟೈಮ್, ಆ ಸಮಯದಲ್ಲಿ ನಮ್ಮ ದೇಹದಲ್ಲಿ ಒಂದು ಜೈವಿಕ ಗಡಿಯಾರ ಅಂತ ಇದೆ. ಅದು ಪ್ರಕೃತಿಯ ಲಯಕ್ಕೆ ಸರಿಯಾಗಿ ಅದರ ಕೆಲಸ ಮಾಡ್ತಾ ಇರುತ್ತೆ. ನೀವು ಯಾವುದೇ ಡ್ಯೂಟಿ ಮಾಡ್ತಾ ಇರಲಿ, ಓ ಟಿ ಮಾಡ್ತಾ ಇರಲಿ, ಅಥವಾ ಮತ್ತೊಂದು ಕೆಲಸ ಮಾಡ್ತಾ ಇರಲಿ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಅದಕ್ಕೆ ಎಷ್ಟೋ ಸತಿ ನಾವು ಈ ಫಾರಿನ್ಗಳಿಗೆ ಫ್ಲೈಟ್ಗಳಲ್ಲಿ ಹೋದಾಗ ಜೆಟ್ ಲಾಗ್ ಅಂತ ಆಗುತ್ತೆ. ಅಂದರೆ ಇಲ್ಲಿಗೂ ಅಲ್ಲಿಗೂ ಸಮಯ ಹೊಂದಾಣಿಕೆ ಆಗದೇ ಇದ್ದಾಗ ದೇಹದಲ್ಲಿ ಆರೋಗ್ಯ ಏರುಪೇರಾಗುತ್ತೆ. ಅದು ನಿಮ್ಮ ಅನುಭವಕ್ಕೆ ಬಂದಿದೆ. ಹಾಗಾಗಿ ಬೆಳಗಿನ ಜಾವ ಮೂರುವರೆಗೆ ಎದ್ದು ಆರು ಗಂಟೆಯವರೆಗೆ ಅಟ್ಲೀಸ್ಟ್ ಆ ಟೈಮಲ್ಲಿ ಮೆಡಿಟೇಷನ್ನು, ಪ್ರಾಣಾಯಾಮ ಅಥವಾ ಯಾವ್ದಾದ್ರು ಒಂದು ವಚನಗಳು ಹೇಳಬಹುದು ಅಥವಾ ಒಂದು ಇಷ್ಟಲಿಂಗ ಪೂಜೆ ಮಾಡ್ಬೋದು, ಏನೇ ಆಗಲಿ ಆ ಒಂದು ಒಳ್ಳೆಯ ಕರ್ಮಕ್ಕೆ ಮತ್ತು ಧರ್ಮಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ದೇ ಆದರೆ, ಸಪೋಸ್ ಇಲ್ಲ ಮಕ್ಕಳು ಓದ್ತಾ ಇರ್ತಾರೆ, ಎಸ್ ಎಲ್ ಸಿಗೆ ಎಕ್ಸಾಮ್ ಕಟ್ಟಿರ್ತಾರೆ, ಮೂರುವರೆಗೆ ಏಳಿಸಿ ಮೂರುವರೆಯಿಂದ ಆರು ಗಂಟೆವರೆಗೂ ಓದಲಿ, ಆಮೇಲೆ ಬೇಕಾದ್ರೆ ಒಂದು ಅರ್ಧ ಗಂಟೆ ನಿದ್ದೆ ಮಾಡಲಿ, ಪರವಾಗಿಲ್ಲ. ಕಾರಣ ಏನು, ಆ ಟೈಮಲ್ಲೇ ಯಾಕೆ ಹೇಳಬೇಕು? ಈಗಿನ ಹುಡುಗರು ಕೇಳ್ತಾರೆ ನಮಗೆ ವಿಚಿತ್ರ ಪ್ರಶ್ನೆಗಳನ್ನು ಕೇಳ್ತಾರೆ. ಈ ಹುಡುಗರು ಏನು ಕಡಿಮೆ ಅಲ್ಲ, ಈಗ ಎಲ್ಲ ಪ್ರಚಂಡರು ಒಬ್ರಿಗಿಂತ ಒಬ್ಬರು. ಈಗ ನಾವು ಮೂರುವರೆಗೆ ಹೇಳು ಅಂದರೆ ಮೂರುವರೆಯಿಂದ ಆರು ಗಂಟೆಗೆ ಯಾಕೆ ಹೇಳಬೇಕು, ಆರು ಗಂಟೆಗಿದ್ದು ಆರಿಂದ ಹತ್ತು ಗಂಟೆವರೆಗೂ ಓದೋಕ್ಕಾಗಲ್ವಾ ಅಂತ ಕೇಳ್ತಾರೆ. ನೋಡಿ ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ, ಇದು ಇಂಟರ್ನೆಟ್ ಯುಗ. ಇಂಟರ್ನೆಟ್ಟಲ್ಲಿ ಎಲ್ಲರೂ ಒಂದೇ ಸಮಯದಲ್ಲಿ ಅಂತರ್ಜಾಲವನ್ನು ಬಳಸ್ತಾ ಇದ್ದಾಗ ಏನಾಗುತ್ತೆ, ಎಲ್ಲ ಕಡೆ ಟ್ರಾಫಿಕ್ ಜಾಮ್ ಆಗುತ್ತೆ. ಟ್ರಾಫಿಕ್ ಅಂದರೆ ರಸ್ತೆ ಅಲ್ಲ, ನಮ್ಮ ಇಂಟರ್ನೆಟ್ ಲೈನ್ಸ್ ಇದೆಯಲ್ಲ ಅದು ಜಾಮ್ ಆಗಿ ಅದರ ಸ್ಪೀಡ್ ಕಡಿಮೆ ಆಗುತ್ತೆ. ಹಾಗೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಮೂರುವರೆಯಿಂದ ಆರು ಗಂಟೆಯವರೆಗೆ ಆ ಟ್ರಾಫಿಕ್ ಜಾಮು ಕಡಿಮೆ ಇರುತ್ತೆ. ಅಂತಹ ಸಮಯದಲ್ಲಿ ಯಾವ ಯಾವ ಸಾಧಕರಿದ್ದಾರೆ, ಯಾವುದೇ ಫೀಲ್ಡ್ ಹಾಕೊಳ್ಳಿ, ಒಂದು ರಿಸರ್ಚ್ ಇರ್ಬೋದು, ಅದು ಯಾವುದೋ ಒಂದು ದೈವಿಕ ಶಕ್ತಿಯನ್ನು ಸಾಧನೆ ಮಾಡೋರಿರ್ಬೋದು, ಅಥವಾ ವ್ಯಾಯಾಮ ಮಾಡೋರಿರ್ಬೋದು, ಯೋಗ ಇರ್ಬೋದು, ಇಂಥದ್ದು ಅಂತಲ್ಲ, ಪ್ರತಿ ಒಂದು ಸಾಧನೆಯನ್ನು ಕೂಡ ಸಾಧಕರು ಅಂತಲೇ ಹೇಳ್ತೀನಿ. ಆ ಸಾಧನೆಯನ್ನು ಮೂರುವರೆಯಿಂದ ಆರು ಗಂಟೆವರೆಗೆ ಮಾಡಿದ್ದೇ ಆದರೆ ನೀವು ಡಾಕ್ಟ್ರ್ ಹತ್ರನೂ ಹೋಗಬೇಕಾಗಿಲ್ಲ. ಅಷ್ಟೇ ಅಲ್ಲ, ಬೇರೆಯವ್ರಿಗೆ ನೀವೇ ಡಾಕ್ಟ್ರ್ ಆಗ್ತೀರಾ, ಜೊತೆಗೆ ನಿಮ್ಮ ಆರೋಗ್ಯ ಸುಧಾರಿಸ್ತಾ ಇರುತ್ತೆ. ಇದನ್ನು ಒಂದು ಹತ್ತು ಹದಿನೈದು ಜನ ಕ್ಯಾನ್ಸರ್ ಪೇಷಂಟ್ ಮೇಲೆ ಪ್ರಯೋಗ ಮಾಡಿದಾಗ ನನಗೆ ಆಲ್ರೆಡಿ ಅರವತ್ತು ಪರ್ಸೆಂಟ್ ಶೇಕಡ ರಿಸಲ್ಟು ಕಾಣಿಸ್ತಾ ಇದೆ. ಏನಿಲ್ಲ, ಜಸ್ಟ್ ಮೂರುವರೆಗೆ ಅಲಾರಾಮ್ ಇಟ್ಕೊಂಡು ಏಳೋದು, ಎದ್ದು ಬಿಟ್ಟ ತಕ್ಷಣವೇ ಆಯಿಲ್ ಪುಲ್ಲಿಂಗ್ ಮಾಡೋದು. ನಮಗೆ ಹಿಂದೆ ಯಾವುದೋ ಒಂದು ಎಪಿಸೋಡಲ್ಲಿ ನಿಮ್ಗೆ ಹೇಳ್ಕೊಟ್ಟಿದ್ದೆ. ಆಯಿಲ್ ಪುಲ್ಲಿಂಗ್ ಅಂದರೆ ಮನೆಯಲ್ಲಿ ಸಿಗುವಂತಹ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ ಶುದ್ಧವಾಗಿರೋದನ್ನು ಎರಡು ಸ್ಪೂನ್ ಬಾಯಿಗೆ ಹಾಕಿ ಹಲ್ಲಿನ ಸಂಧಿಗಳಲ್ಲೆಲ್ಲ ಬರೋ ಹಾಗೆ ಚೆನ್ನಾಗಿ ಬಾಯಿಯನ್ನು ಮುಕ್ಕಿಳಿಸಬೇಕು. ಅವಾಗ ಏನಾಗುತ್ತೆ, ಅದು ಒಂದು ಕೈನೆಟಿಕ್ ಎನರ್ಜಿ ಕ್ರಿಯೇಟ್ ಆಗಿ ನಮ್ಮ ಹೊಕ್ಕಳಲ್ಲಿರುವಂತಹ ಕ್ರಿಮಿಕೀಟಗಳನ್ನು ಕೂಡ ಪುಲ್ ಮಾಡುತ್ತೆ ಮೇಲಕ್ಕೆ. ಅದಕ್ಕೆ ಅದು ಹೆಸರೇನೆ ಆಯಿಲ್ ಪುಲ್ಲಿಂಗ್ ಅಂತ ಹೇಳ್ತಾರೆ. ಅದನ್ನು ಪುಲ್ ಮಾಡಿ ಈಚೆ ಬರುತ್ತೆ. ಎಲ್ಲಿವರೆಗೆ ಮಾಡಬೇಕು ಅಂದರೆ, ಬಾಯಲ್ಲಿ ಹಾಕೊಂಡಿರುವಂತಹ ಜಿಡ್ಡು ಜಿಡ್ಡಿನ ಏನು ಒಂದು ಎಣ್ಣೆ ಇರುತ್ತಲ್ಲ, ನಮ್ಮ ಲಾವಾರಸ ಆ ಜೊಲ್ಲಿನ ರಸದ ಜೊತೆ ಸೇರಿ ಸೇರಿ ಅದು ನೀರಾಗ್ಬಿಡುತ್ತೆ, ನೊರೆ ನೊರೆ ಆಗಿಬಿಡುತ್ತೆ. ಅವಾಗ ಅದೇ ಗೊತ್ತು, ನಾವು ಗಡಿಯಾರ ನೋಡಿಕೊಂಡು ಎರಡು ನಿಮಿಷ ಮೂರು ನಿಮಿಷ ಅಂತ ಏನು ಮಾಡಬೇಕಾಗಿಲ್ಲ. ಆ ಆಯಿಲ್ ಪುಲ್ಲಿಂಗಿಂದ ಮಾಡಿ ಉಗಿದು ಬೆಚ್ಚಗಿರೋ ನೀರಿನಲ್ಲಿ ಬಾಯನ್ನು ಬ್ರಷ್ ಮಾಡಿದಾಗ ಮುಗೀತು, ಒಂದು ಕೆಲಸ ಮುಗೀತು. ಇದು ಯಾವಾಗ ಮಾಡಬೇಕು? ಮೂರುವರೆಗೆ ಎದ್ದು ಮಾಡಬೇಕು. ಆವಾಗ ಇಡೀ ನಿಮ್ಮ ದೇಹ ಪರಿಶುದ್ಧವಾಗಿ ಫ್ರೆಶ್ ಆಗಿಬಿಡುತ್ತೆ. ಆ ನಂತರ ನಿಮ್ಮ ಯಾವುದೇ ಸಾಧನೆ ಇದೆಯಲ್ಲ, ಆ ಸಾಧನೆಗೆ ಫಿಲಪ್ the blanks ಅಂತ ಕೊಟ್ಬಿಡ್ತೀನಿ. ಪ್ರತಿ ಕೋಟಿ ಕೋಟಿ ಜನ ಇರುವಂತಹ ಈ ಪ್ರಪಂಚದಲ್ಲಿ ಇಂತಹದೇ ಕೆಲಸ ಅಂತ ನಾವು ಹೇಳೋಕ್ಕೆ ಬರೋದಿಲ್ಲ. ಅವರವರಿಗೆ ಬೇಕಾದಂತಹ ಅವರ ಲೈಫಲ್ಲಿ ಏನು ಡಿಸೈರ್ ಮಾಡಬೇಕು ಅಂತ ಇದೆಯಲ್ಲ, ಆ ಸಾಧನೆಗಳಿಗೆ ಏನು ಬೇಕೋ ಅವಶ್ಯಕತೆ, ಅಂತಹ ಒಂದು ಸಾಧನೆಗಳನ್ನು ಮೂರುವರೆಯಿಂದ ಆರು ಗಂಟೆಯೊಳಗೆ ಇಟ್ಕೊಳ್ಳಿ.
ಕೇವಲ ಹದಿನೈದು ದಿವಸಗಳಲ್ಲಿ ನೀವು ರಿಸಲ್ಟ್ ನೋಡಿ ನೀವೇ ನನಗೆ ಫೋನ್ ಮಾಡಿ ಹೇಳ್ತೀರ. ಅಷ್ಟೇ ಅಲ್ಲ, ನಿಮ್ಮ ಜೀವನ ಜಂಜಾಟದಲ್ಲಿ ಎಷ್ಟೋ ತೊಂದರೆಗಳು ಬಂದಿರುತ್ತೆ, ಜೀವನದಲ್ಲಿ ಕೆಲವೊಂದು ಕಾಯಿಲೆಗಳು ಬಂದಿರುತ್ತೆ ಅಥವಾ ಫೈನಾನ್ಷಿಯಲ್ ತೊಂದರೆಗಳು ಬಂದಿರುತ್ತೆ, ಸಾಲ್ವ್ ಮಾಡ್ಕೊಳ್ಳೋಕೆ ಆಗ್ತಿರೋದಿಲ್ಲ. ಯಾವ ವ್ಯಕ್ತಿಯನ್ನು ನಾವು ಸಂಪರ್ಕಿಸಬೇಕು, ಯಾರು ಸಹಾಯ ತಗೋಬೇಕು ಅಂತ ನಿಮ್ಮ ತಲೆಗೆ ಅಲ್ಲೋಲ ಕಲ್ಲೋಲಗಳಾಗಿರುತ್ತೆ. ಇದು ಸಹಜ, ಯಾಕಂದರೆ ಮನುಷ್ಯನ ಜೀವನ ಅಂತಂದರೆ ಎಲ್ಲರದೂ ಒಂದೇ, ಒಂದು ಗಾದೆನೇ ಇದೆ, ಎಲ್ಲರ ಮನೆಯ ದೋಸೆನೂ ತೂತೆ ಅಂತ ಅಂದ್ಬಿಟ್ಟು. ಹಾಗೆ ಎಲ್ಲರ ಮನೆಯ ದೋಸೆ ತೂತೆ ಆದರೂ ಕೂಡ ಅದನ್ನು ನಾವು ಸರಿ ಮಾಡ್ಕೋಬಹುದು. ಯಾಕಂದರೆ ಇವೆಲ್ಲ ಇದೆ, ಕೆಲವೊಂದು ವೈಶಿಷ್ಟ್ಯಗಳಿದೆ ಜೀವನದಲ್ಲಿ. ಯಾವಾಗ ನಾವು ಪ್ರ ಪ್ರಕೃತಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ನಾವು ಮೆಲುಕು ಮೆಲುಕು ಹಾಕ್ತಾ ಇರ್ತೀವಿ, ನಮ್ಮ ಮನಸ್ಸು ಕೂಡ ಹಾಗೆ ಹೂವಿನ ಹಾಗೆ ಮಧುರವಾಗಿರುತ್ತೆ ಗೆಳೆಯರೆ. ಹಾಗಾಗಿ ಬೆಳಗಿನ ಜಾವ ಮೂರುವರೆಗೆ ಏಳಿ, ಮೂರುವರೆಯಿಂದ ಆರು ಗಂಟೆ ಒಳಗೆ ನಿಮ್ಮ ಸ್ವಂತ ಸಮಯ ಅದು, ಯಾವ ಡಿಸ್ಟರ್ಬೆನ್ಸ್ ಇರೋದಿಲ್ಲ, ಎಲ್ಲ ಅವ್ರ ಪಾಡಿಗೆ ಬೇರೆ ಬೇರೆ ಕೆಲಸಗಳು ಮಾಡ್ತಿರ್ತಾರೆ. ಮೌನವಾಗಿ ಆ ಟೈಮಲ್ಲಿ ಹೆಚ್ಚಿಗೆ ಮಾತಾಡದೆ ಯಾವುದೋ ಟಿ ವಿ ಹಾಡುಗಳು ಕೇಳೋದು ಅವೆಲ್ಲ ಏನೂ ಮಾಡೋದು ಬೇಕಾಗಿಲ್ಲ. ಕೇವಲ ನಿಮ್ಮ ಅವತ್ತಿನ ಜೀವನಕ್ಕೆ ಏನು ಬೇಕಾಗಿದೆ ಅಥವಾ ನಿಮ್ಮ ಜೀವನ ಮಾರ್ಗಕ್ಕೆ ಯಾವುದು ಒಂದು ಗೈಡೆನ್ಸ್ ಬೇಕಾಗಿದೆ ಅಂಥದ್ರ ಬಗ್ಗೆ ದೀರ್ಘವಾಗಿ ಒಂದು ಮೆಡಿಟೇಷನ್ ಮಾಡಿ. ಸಿಂಪಲ್ ಮೆಡಿಟೇಷನ್ನು, ಹೆಚ್ಚಿಗೆ ಯಾವುದು ಕಷ್ಟಪಡಬೇಕಾಗಿಲ್ಲ. ಮೌನವಾಗಿ ಕೂತ್ಕೊಳ್ಳಿ, ಒಂದು ಚೇರ್ ಮೇಲೆ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ಕಣ್ಣಲ್ಲಿ ನಿಮ್ಮ ಹಣೆಯ ಮುಂಭಾಗದಲ್ಲಿ ಒಂದು ಅಡಿ ದೂರದಲ್ಲಿ ಒಂದು ಬಿಳಿಯ ಪರದೆಯನ್ನು ಕಲ್ಪನೆ ಮಾಡ್ಕೊಳ್ಳಿ. ಆ ಬಿಳಿಯ ಪರದೆಯ ಮೇಲೆ ನಿಮ್ಮನ್ನು ನೀವೇ ಒಂದು ಸಿನಿಮಾ ಥರ ನೋಡ್ಕೊಳ್ಳಿ. ನನಗೇನಾಗಬೇಕಾಗಿದೆ ಆರೋಗ್ಯ, ಪ್ರ ಇಡೀ ನಾನು ಆವಾಗಲೇ ಹೇಳ್ತಾ ಇರ್ತೀನಿ, ಇಡೀ ಪ್ರಪಂಚದಲ್ಲಿ ಇರೋದೇ ಮೂರು ಥರ ಪ್ರಾಬ್ಲಮ್ಗಳು. ಒಂದು ಆರೋಗ್ಯ, ದೈಹಿಕ ಮತ್ತು ಮಾನಸಿಕ. ಎರಡನೇದು ಬಂದು ಫೈನಾನ್ಸ್ಗೆ ಸಂಬಂಧಪಟ್ಟಿದ್ದು, ಎಲ್ಲ ಕೆಲಸ, ಜಾಬು, ಬಿಸ್ನೆಸ್ಸು ಎಲ್ಲ ಕೂಡ ಫೈನಾನ್ಸ್ ಸಂಬಂಧಪಟ್ಟಿದ್ದು. ಮೂರು ರಿಲೇಷನ್ಸ್, ಸಂಬಂಧಗಳು, ಗಂಡ ಹೆಂಡತಿ ಆಗ್ಬೋದು ಅಥವಾ ಸ್ನೇಹಿತರಾಗ್ಬೋದು, ಅಕ್ಕಪಕ್ಕದಲ್ಲಿರ್ಬೋದು, ಸೊಸೈಟಿಯಲ್ಲಿರುವಂತಹ ಜನಗಳಿರ್ಬೋದು, ಪ್ರಪಂಚದಾದ್ಯಂತ ಇರುವಂತಹ ನೆಟ್ವರ್ಕ್ ಇರ್ಬೋದು. ಈ ಮೂರು ವಿಷಯಗಳ ಬಿಟ್ಟರೆ ಯಾವುದು? ಆರೋಗ್ಯ, ಫೈನಾನ್ಸ್ ಆ್ಯಂಡ್ ರಿಲೇಷನ್. ನಾಲ್ಕನೆಯ ತೊಂದರೆ ಇಲ್ಲವೇ ಇಲ್ಲ ಬಂಧುಗಳೇ. ಕೆಲವೊಂದು ತೊಂದರೆಗಳನ್ನು ನಾವಾಗೇ ಮಾಡ್ಕೋತೀವಿ, ಕೆಲವೊಂದು ತಾಪತ್ರಗಳು ನಮ್ಮ ಕೈ ಮೀರಿ ನಡೆಯುವಂತಹ ಘಟನೆಗಳಿರುತ್ತೆ. ಕೆಲವೊಂದು ಯಾವುದು ಪ್ರಳಯ ಆಗ್ಬೋದು, ಅರ್ಥ್ಕ್ವೇಕ್ ಆಗ್ಬೋದು, ಅಥವಾ ಲಾವಾರಸ ಉಕ್ಕಿ ಅಗ್ನಿ ಪರ್ವತ ಸಿಡಿಯಬಹುದು. ಅದನ್ನು ಒಂದು ಕಡೆ ಇಟ್ಬೋಣ, ಯಾಕಂದರೆ ನಮ್ಮದಲ್ಲದ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡೋ ಉಪಯೋಗ ಇಲ್ಲ. ಕೆಲವರು ಹೇಳ್ತಾರೆ, ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ, ಎಲ್ಲೋ ಪೇಪರಲ್ಲಿ ಓದ್ಬಿಟ್ಟು ಅಯ್ಯೋ ಅಲ್ಲಿ ಭೂಕಂಪ ಆಗ್ಬಿಡುತ್ತಂತೆ, ಅಲ್ಲಿ ಅಗ್ನಿ ಲಾವಾರಸ ಉಕ್ಕ ಹರಿದು ಬಿಡುತ್ತಂತೆ ಅಂತ. ಅದರ ಬಗ್ಗೆ ಯಾಕೆ ಯೋಚನೆ ಮಾಡಬೇಕು? ಕರಿ ವಿಷಯಗಳನ್ನು ಓದೇನೇ ನಾವು ಅರ್ಧ ನಾವು ಟೆನ್ಷನ್ ಮಾಡ್ಕೋತೀವಿ. ಎಷ್ಟೋ ಸತಿ ನೀವು ಬೆಳಗಿನ ಪೇಪರ್ಗಳಲ್ಲಿ ಓದ್ತಾ ಇರ್ತೀರ, ಅಲ್ಲಿ ಯಾವುದೋ ಊರಲ್ಲಿ ಏನೋ ಕೊಲೆ ಆಯ್ತಂತೆ, ಯಾರ್ದೋ ಸರ ಕಿತ್ಕೊಂಡು ಹೋಯ್ತು ಅಂತ ಅಂದ್ಬಿಟ್ಟು ಇವತ್ತು ಅವ್ರ ಪೆಟ್ಟಿಗೆಗೆ ಇಲ್ಲಿ ಬೀಗ ಹಾಕ್ತಾ ಇರ್ತಾರೆ ಬಂಧುಗಳೇ. ಏನಾಗಿರುತ್ತೆ ಅಂದರೆ, ಕೆಲವು ಸಂದರ್ಭಗಳಲ್ಲಿ ಆಕಸ್ಮಿಕವಾಗಿ ನಡೆಯುವಂತಹ ಘಟನೆಗಳು ನಮ್ಮ ಕೈ ಮೀರಿರುತ್ತೆ. ಅದರ ಬಗ್ಗೆ ಇವತ್ತು ಯೋಚನೆ ಮಾಡಿ ಉಪಯೋಗ ಇಲ್ಲ, ಯಾಕಂದರೆ ಅದು ನಡೆಯೋದು ಆಕಸ್ಮಿಕವೇ.
ಸಪೋಸ್ ಏನೂ ಆಗಲಿಲ್ವಾ, ಸರಿ, ಅದರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ತೊಂದರೆ ಆದರೂ ಕೂಡ ನಾವು ಯೋಚನೆ ಮಾಡಬೇಕಾಗಿಲ್ಲ, ಯಾಕಂದರೆ ಅದು ಆಕಸ್ಮಿಕ. ತೊಂದರೆ ಆಗದೇ ಇದ್ದರೂ ಕೂಡ ಆಗುವವರೆಗೆ ಯೋಚನೆ ಮಾಡಬೇಕಾಗಿಲ್ಲ. ಹಾಗಾಗಿ ನಾವೀಗೆಲ್ಲ ಯೋಚನೆ ಮಾಡ್ತಾ ಇರೋದು, ನಮ್ಮ ಮಾನಸಿಕ ಶಕ್ತಿಯನ್ನು ವ್ಯಯ ಮಾಡ್ತಾ ಇರೋದು, ಓ ಮುಂದೆ ಹೀಗಾಗ್ಬಿಟ್ರೆ ಮುಂದೆ ಏನಾಗ್ಬಿಡುತ್ತೋ ಅಂದ್ಕೊಂಡೆ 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 ನಾವು ಜೀವನದ ಎಲ್ಲ ಕಷ್ಟಗಳನ್ನು ನಾವು ಮೈ ಮೇಲೆ ಎಳ್ಕೊತಾ ಇದ್ವಿ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಸ್ವಯಂ ಸಂಮೋಹನ ಚಿಕಿತ್ಸೆ ಹೇಗೆ ಸಹಾಯ ಮಾಡುತ್ತೆ ಅಂತ ನಿಮಗೆ ಸೂಕ್ಷ್ಮವಾಗಿ ಹೇಳ್ಕೊಡ್ತೀನಿ. ಇದು ಕೇವಲ ಪರಿಚಯದ ಒಂದು ಸಂವಹನ ಕ್ರಿಯೆ ಅಷ್ಟೇ ವಿನಃ ಪೂರ್ತಿ ಕ್ಲಾಸ್ ಏನಲ್ಲ ಇದು. ಆದರೂ ಕೂಡ ಬಂಧುಗಳಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಅದನ್ನು ಇಷ್ಟಪಡ್ತೀನಿ. ಅದು ಸುಲಭವಾಗಿ ಇದಕ್ಕೆ ಲಕ್ಷಾಂತರ ರೂಪಾಯಿಗಳು ಕೊಟ್ಟು ಕ್ಲಾಸ್ಗಳನ್ನ ಕಂಡಕ್ಟ್ ಮಾಡ್ತಾರೆ. ಒಂದೊಂದು ಕ್ಲಾಸ್ಗಳಿಗೆ ಮೂವತ್ತು ಮೂವತ್ತೈದು ಸಾವಿರಗಳು ಕೊಟ್ಟು ಎರಡು ದಿನ ಮೂರು ದಿನ ದೊಡ್ಡ ದೊಡ್ಡ ಪಾಸ್ಟ್ ಹೋಟೆಲ್ಗಳಲ್ಲಿ ಹೋಗಿ ಕಲಿತಾರೆ ಬಂಧುಗಳೇ. ನಿಮಗಾಗಿ ಈ BASAVA TV ಒಂದು ಕಲ್ಪಿಸಿರುವ ವೇದಿಕೆ ನಿಮಗೆ ಒಂದು ಬಹಳ ನಿಮ್ಮ ಮನೆಯಲ್ಲೇ ಕೂತು ಕಲಿಯುವಂತಹ ಒಂದು ಅವಕಾಶವನ್ನು ನಿಮಗೆ ತೆರೆದಿಟ್ಟಿದೆ. ಹಾಗಾಗಿ ಇದಕ್ಕಾಗಿ ನೀವು BASAVA ಟಿವಿಯ ಸಮಸ್ತ ಅಧಿಕಾರಿಗಳಿಗೆ, ಅಲ್ಲಿರುವ ನೌಕರರಿಗೆ ನೀವು ಧನ್ಯವಾದಗಳನ್ನು ಹೇಳಲೇಬೇಕು ಮಾನಸಿಕವಾಗಿ. ನೋಡಿ, ಈಗ ಸ್ವಯಂ ಸಂಮೋಹನ ಚಿಕಿತ್ಸೆ ಹೇಗೆ, ಕೆಲವೆಲ್ಲ ಓದಿರ್ತೀರಾ, ಮಾಡಿರ್ತೀರಾ, ಆದರೆ ಜೀವನಕ್ಕೆ ಅಳವಡಿಕೆ ಹೇಗೆ ಮಾಡ್ಕೋಬೇಕು ಅಂತಂದಾಗ ಅಲ್ಲಿ ಕಾಲು ಎಡವುತ್ತೀವಿ ನಾವು. ಹಾಗಾಗಿ ನಿಮಗೆ ಅನುಕೂಲ ಆಗಲಿ ಅಂತ ಬಹಳ ಸಿಂಪಲ್ಲಾಗಿ ಯಾವುದೇ ಒಬ್ಬ ಸಾಮಾನ್ಯ ಮನುಷ್ಯ ಕೂಡ ಅದನ್ನು ಅರ್ಥ ಆಗೊಂಡು ಜೀವಲ್ಲಿ ಅಳವಡಿಸಿಕೊಳ್ಳುವುದಕ್ಕೆ ಏನು ಅನುಕೂಲ ಆಗುತ್ತೋ ಆ ರೀತಿ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಈಗ ಈಗ ನಿಮಗೆ ಮನಸ್ಸಿನ ಬಗ್ಗೆ ತಿಳ್ಕೊಳ್ಳಿ. ಮನಸ್ಸಲ್ಲಿ ನಾಲ್ಕು ವಿಭಾಗ ಅಂತ ಮಾಡ್ಕೊಳ್ಳೋಣ. ಜಾಗೃತ ಮನಸ್ಸು, ನಾವೀಗೇನು ಮಾತಾಡ್ತಾ ಇದ್ದೀವಲ್ಲ ಇದು ಜಾಗೃತ. ಅದರ ಒಳಗಡೆ ಒಂದು ಸುಪ್ತ ಮನಸ್ಸು ಅಂತ ಇದೆ. ಅದನ್ನು ಇನ್ನೂ ಡೀಪಾಗಿ ಹೋದಾಗ ನಿದ್ರಾ ಮನಸ್ಸು, ಇನ್ನೂ ಹೋದಾಗ ಸಮಾಧಿ ಸ್ಥಿತಿ. ಇದು ಎಲ್ಲರಿಗೂ ಗೊತ್ತಿದೆ. ಸಾಮಾನ್ಯವಾಗಿ ನಾವು ಒಬ್ಬರಿಂದ ಒಬ್ಬರಿಗೆ ಸಂವಹನ ಮಾಡ್ತಿರುವಾಗ ಜಾಗೃತ ಅವಸ್ಥೆಯಲ್ಲಿ ಒಬ್ರಿಗೊಬ್ಬರ ಹತ್ರ ಮಾತಾಡ್ತಾ ಇರ್ತೀವಿ, ಎಲ್ಲ ವಿಷಯ ನಮ್ಗೆ ಕಾಣಿಸ್ತಾ ಇರುತ್ತೆ, ಕೇಳ್ತಾ ಇರುತ್ತೆ. ಸ್ವಲ್ಪ ರೆಸ್ಟ್ ತಗೊಂಡು ಒಬ್ಬರೇ ಕೂತ್ಕೊಂಡಿದ್ದಾಗ ಸ್ವಲ್ಪ ಅರ ಅರೆ ನಿದ್ರಾವಸ್ಥೆ ಹೋದಾಗ ಏನಾಗುತ್ತೆ, ಸುಪ್ತ ಮನಸ್ಸು ಓಪನ್ ಆಗುತ್ತೆ, ಸಬ್ಕಾನ್ಷಿಯಸ್ ಮೈಂಡ್. ಇನ್ನೂ ಸ್ವಲ್ಪ ಕಣ್ಣು ಮುಚ್ಕೊಂಡು ಒಳ್ಳೆ ಹಾಡನ್ನು ಕೇಳುತ್ತಾ ಅಥವಾ ಯಾವುದೋ ಒಂದು ನೆನಪಿನ ಗುಂಗಿನಲ್ಲಿ ನಾವು ಸ್ವಲ್ಪ ಜಾರಿದಾಗ ಏನಾಗುತ್ತೆ, ನಿದ್ರಾವಸ್ಥೆ ಬರುತ್ತೆ. ನಿದ್ರಾವಸ್ಥೆಯಲ್ಲಿ ಕಣ್ಣುಗಳನ್ನು ಮುಚ್ಕೊಂಡಿರ್ತೀವಿ, ಹೊರಗಡೆನ ಪ್ರಪಂಚ ಕಾಣೋದಿಲ್ಲ, ಯಾವುದೋ ಒಂದು ಲೋಕಕ್ಕೆ ಜಾರ್ತಾ ಇರ್ತೀವಿ. ನಿದ್ರಾದೇವಿ ನಮ್ಮನ್ನು ಆವರಿಸಿರ್ತಾಳೆ. ಇನ್ನೂ ಡೀಪಾಗಿ ಹೋದಾಗ ಸಮಾಧಿ ಸ್ಥಿತಿಗೆ ಹೋಗ್ತೀವಿ. ಅದು ಯೋಗದಲ್ಲಿ ಬರುತ್ತೆ. ಯಾವಾಗ ನಾವು ಉದ್ದೇಶಪೂರ್ವಕವಾಗಿ ಡೀಪ್ ಮೆಡಿಟೇಷನ್ ಮಾಡ್ತಾ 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 ನಮ್ಮ ಎಲ್ಲ ಬಾಹ್ಯ ಚಟುವಟಿಕೆಗಳನ್ನು ಕಂಟ್ರೋಲ್ ಮಾಡಿದಾಗ, ನಿಯಂತ್ರಿಸಿದಾಗ ಒಂದು ಸಮಾಧಿ ಸ್ಟೇಟ್ಗೆ ಹೋಗ್ತೀವಲ್ಲ, ಅದು ತುರಿಯಾವಸ್ಥೆ ಅಂತ ಹೇಳ್ತೀವಿ. ಈಗ ಅಷ್ಟು ಡೀಟೇಲ್ ನಾವು ಹೋಗೋದು ಬೇಡ. ನಮ್ಮ ಜೀವನಕ್ಕೆ ಅನುಕೂಲ ಆಗುವಂತಹ ಏನು ಲಾಭಗಳನ್ನು ಮಾಡ್ಕೊಳ್ಳೋಣ. ಯಾಕಂದರೆ ಎಲ್ಲರೂ ಯೋಗ ಮಾಡೋಕ್ಕೆ ಸಾಧ್ಯ ಇರೋದಿಲ್ಲ, ಗಮನವೂ ಇರೋಲ್ಲ, ಇಷ್ಟನೂ ಇರೋದಿಲ್ಲ, ನಮ್ಮ ಜೀವನ ಶೈಲಿಗಳೇ ಬೇರೆ ಬೇರೆ ಇರುತ್ತೆ, ಹೌದಲ್ವಾ? ಹಾಗಾಗಿ ಈಗ ನಾನು ನಿಮಗೆ ಒಂದು ಸಣ್ಣ ಸಣ್ಣ ವಿಷಯಗಳನ್ನ ಹೇಳ್ಕೊಡ್ತೀನಿ. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಏನು ತೊಂದರೆ ಆಗ್ತಾ ಇದೆ ಅಂದರೆ ಮರೆವು, ನಿದ್ರಾಹೀನತೆ ಮತ್ತು ಖಿನ್ನತೆ. ಎಲ್ಲರಿಗೂ ಗೊತ್ತಿದೆ, ಡಿಪ್ರೆಷನ್ ಹೋಗದೇ ಇರುವಂತಹ ಜನಗಳೇ ಇಲ್ಲ. ನಿದ್ರಾಹೀನತೆ, ಅಯ್ಯೋ ನಂಗೆ ನಿದ್ದೆ ಬರಲ್ಲ ಗುರುಗಳೇ, ಏನು ಮಾಡೋದು, ಎಲ್ಲ ಕೆಲಸ ಮಾಡ್ತೀನಿ, ಎಲ್ಲ ಎಕ್ಸಸೈಸ್ ಮಾಡ್ತೀನಿ, ಆ ಗಸಗಸೆ ತೊಗೋತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಆದರೂ ನಿದ್ರೆ ಬರಲ್ಲ, ನಾನು ನಿದ್ರಾ ಮಾತ್ರೆಗಳನ್ನ ತೊಗೋತಾ ಇದ್ದೀನಿ. ಇನ್ನು ಕೆಲವ್ರು ಹೇಳ್ತಾರೆ ಮರವು, ನೆನ್ನೆವರೆಗೂ ಚೆನ್ನಾಗಿದ್ದೆ, ನಮ್ಮ ಮನೆಯವ್ರ ಹೆಸರೇ ನಂಗೆ ಜ್ಞಾಪಕ ಬರೋಲ್ಲ, ಮಕ್ಕಳ ಹೆಸರೇ ನಂಗೆ ಜ್ಞಾಪಕ ಬರೋದಿಲ್ಲ, ಇಟ್ಟ ವಸ್ತುಗಳು ನನಗೆ ಜ್ಞಾಪಕ ಬರ್ತಾ ಇಲ್ಲ, ಇದಕ್ಕೆ ಏನು ಮಾಡಬೇಕು? ಬಂಧುಗಳೇ, ಮನಸ್ಸು ಎಷ್ಟು ವೈ ವಿಚಿತ್ರವಾಗಿದೆ ಅಂತಂದರೆ ಅದೇ ಒಂದು ದೊಡ್ಡ ಬ್ರಹ್ಮಾಂಡ. ಆ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ಇಡೀ ಜೀವನ ಕೂಡ ಸಾಲದು. ಹಾಗಾಗಿ ಇವತ್ತು ಆ ಇಡೀ ಮನಸ್ಸಿಗೆ ಸಂಬಂಧಪಟ್ಟಂತಹ ಆ ಕ್ಲಿಷ್ಟ ವಾತಾವರಣವನ್ನು ತಿಳಿ ತಿಳಿಯಾಗಿ ನಿಮಗೆ ಸ್ಪೂನ್ನಲ್ಲಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಕೇವಲ ಮೂರು ವಿಷಯಗಳು, ಒಂದು ಮರೆವು, ನಿದ್ರಾಹೀನತೆ ಮತ್ತು ಖಿನ್ನತೆ, ಡಿಪ್ರೆಷನ್. ಇದನ್ನು ಹೇಗೆ ಸ್ವಯಂ ಸಂಮೋಹನ ವಿಧದಲ್ಲಿ ಕಡಿಮೆ ಮಾಡ್ಕೋಬೋದು? ಯಾಕಂದರೆ ಈ ಮೂರು ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಪ್ರತಿ ಕ್ಷಣದಲ್ಲೂ ಕೂಡ ಅನುಭವಿಸುತ್ತಾ ಇರುವಂತಹ ತೊಂದರೆಗಳೇ. ಇದಕ್ಕೆ ಬಹಳ ಸಿಂಪಲ್ಲು. ನಿಮ್ಮ ಮನೆಯಲ್ಲಿರುವಂತಹ ಒಂದು ಚೇರ್ ಮೇಲೆ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಕೇವಲ ಹತ್ತು ಹದಿನೈದು ನಿಮಿಷ ನಿಮಗೋಸ್ಕರ ಮೀಸಲಾಗಿಟ್ಕೊಳ್ಳಿ. ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋರಂತೂ ಬಹಳ ಬಹಳ ಒಳ್ಳೆಯದು. ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿ ಕೇವಲ ಇಪ್ಪತ್ತೊಂದು ದಿನಗಳಲ್ಲೇ ನಿಮ್ಮ ಅಭೀಷ್ಟಗಳು ಸಿದ್ಧಿಸುತ್ತೆ, ಅಷ್ಟು ಗ್ಯಾರಂಟಿನ ಹೇಳ್ಬೋದು. ಮೂರುವರೆಗೆ ತಗೋಣ. ಮೂರುವರೆ ಅಥವಾ ನಾಲ್ಕು ಗಂಟೆಗೆ ಎದ್ದು ಕುರ್ಚಿ ಮೇಲೆ ಕೂತ್ಕೋತೀರಾ. ಪ್ರಾತಃ ಕಾಲದ ಎಲ್ಲ ವಿಧಿಗಳನ್ನು ಮುಗಿಸಿ ಫ್ರೆಶ್ ಆಗಿ ಬಂದು ಕೂತ್ಕೋತೀರಾ. ಕೂತ್ಕೊಂಡು ಕೇವಲ ಮರೆವು, ನಿದ್ರಾಹೀನತೆ ಮತ್ತು ಖಿನ್ನತೆ, ಆ ಮೂರು ತೊಂದರೆ ಇರುವಂತಹ ವ್ಯಕ್ತಿಗಳು ಏನು ಮಾಡಬೇಕು, ಚೇರ್ ಮೇಲೆ ಕೂತ್ಕೊಳ್ಳಿ. ಕೂತ್ಕೊಂಡು ಕಣ್ಣು ಮುಚ್ಕೊಳ್ಳಿ. ಮನುಷ್ಯನಿಗೆ ಕಲ್ಪನೆಯನ್ನು ಮಾಡ್ಕೊಳ್ಳೋಕೆ ಬಂತು ಅಂತಂದರೆ ಈ ಪ್ರಪಂಚದಲ್ಲಿ ಏನು ಬೇಕಾದರೂ ಸಾಧಿಸಬಹುದು ಬಂಧುಗಳೇ. ಕಲ್ಪನೆ ಅಂತಂದರೆ ಇಮ್ಯಾಜಿನೇಷನ್. ಕೇವಲ ಕಣ್ಣು ಮುಚ್ಕೊಂಡು ನಿಮ್ಮ ಮಾನಸಿಕ ಒಂದು ಬಿಳಿಯ ಪರದೆಯನ್ನು ಕಲ್ಪಿಸ್ಕೊಳ್ಳಿ. ನಿಮ್ಮ ಮುಂದೆ ಒಂದು ಬಿಳಿಯ ಪರದೆ, ಫಿಲಮ್ ಸ್ಕ್ರೀನ್ ಇದೆ ಅಂತಂದ್ಬಿಟ್ಟು ಈಗ ಎಲ್ಲರಿಗೂ ಗೊತ್ತಿದೆ. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಟಿ ವಿಗಳನ್ನು ನೋಡೇ ನೋಡ್ತೀರಾ. ಟಿ ವಿ ನೋಡದೇ ಇರುವಂತಹ ಜನಗಳು ಬಹುಶಃ ಈ ಭೂಮಂಡಲದಲ್ಲಿ ಇಲ್ಲವೇ ಇಲ್ಲ. ಬೇಕಾದ್ರೆ ಆಫ್ ಮಾಡಿರ್ತೀನಿ ಅಂತ ಹೇಳ್ತೀರ ಅಷ್ಟೇ ವಿನಃ ಟಿ ವಿ ಪ್ರತಿಯೊಬ್ಬರ ಮಲ್ಲೂ ಇದೆ. ಟಿ ವಿ ಆನ್ ಮಾಡಿದಾಗ ಹಾಗೆ ಬಿಳಿಯ ಒಂದು ಸ್ಕ್ರೀನ್ ಕಾಣುತ್ತೋ ಹಾಗೆ ನೀವು ಕಣ್ಣು ಮುಚ್ಕೊಂಡಾಗ ಕೂಡ ಒಂದು ಬಿಳಿಯ ಸ್ಕ್ರೀನ್ ನಿಮ್ಮ ಕಣ್ಣು ಮುಂದೆ ಇದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಅದರಲ್ಲಿ ಒಂದು ಕಪ್ಪು ಬಣ್ಣದ ಮಡಕೆಯನ್ನು ಕಲ್ಪನೆ ಮಾಡ್ಕೊಳ್ಳಿ. ಒಂದು ದೊಡ್ಡದಾಗಿರುವಂತಹ ದೊಡ್ಡ ಬಾಯಿ ಇರುವಂತಹ ಒಂದು ಕಪ್ಪು ಮಡಕೆ ಇದೆ ಅಂತ ಕ ಕಲ್ಪನೆ ಮಾಡ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಕೂತ್ಕೊಂಡಾಗ ನೀವು ಮನಸ್ಸಲ್ಲಿ ಅನ್ಕೋಬೇಕು, ಮೊದಲು ನಿದ್ರಾಹೀನತೆ. ನಿದ್ರಾಹೀನತೆ ಅಂದ್ರೇನು? ನಿದ್ದೆ ಬರದೇ ಇರೋದು, ಎಲ್ಲ ಕೆಲಸ ಮಾಡಿರ್ತಾರೆ, ಪ್ರತಿಯೊಂದು ಇರುತ್ತೆ. ನಿದ್ರಾಹೀನತೆಗೆ ಕಾರಣಗಳು ಏನೇನೋ ಇರ್ಬೋದು. ಒಂದು ಸತಿ ನಾವು ತಗೊಳ್ಳೋಂಥ ಆಹಾರ ಹೆಚ್ಚು ಕಡಿಮೆ ಆಗಿದ್ರೂ ಕೂಡ ನಿದ್ರಾಹೀನತೆ ಬರುತ್ತೆ.
ದೇಹದಲ್ಲಿ ಅಂಗಾಂಗಗಳಲ್ಲಿ ನೋವುಗಳಿದ್ರೂ ಕೂಡ ನಿದ್ರಾಹೀನತೆ ಬರುತ್ತೆ, ಅಥವಾ ಯೋಚನೆಗಳಿದ್ರೂ ಕೂಡ ಬರುತ್ತೆ, ಅಥವಾ ಯಾವ್ದಾದ್ರು ಗಿಲ್ಟಿ, ನಾವು ಮಾಡಿರುವಂತಹ ಪಾಪ ಕಾರ್ಯಗಳು, ಪಾಪ ಪ್ರಜ್ಞೆ ಕಾಡ್ತಾ ಇದ್ರೂ ಕೂಡ ನಿದ್ರಾಹೀನತೆ ಯಾವುದೇ ಬರಲಿ, ಅದು ಅದರ ಮೂಲಕ್ಕೆ ಹೋಗಬೇಡಿ. ನಂಗೆ ನಿದ್ರೆ ಬರ್ತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ಕಾರಣಗಳು ಏನು ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ನಿದ್ರೆ ಮಾಡಬೇಕು. ಹಾಗೇನು ಮಾಡಿ, ಚೇರ್ ಮೇಲೆ ಕೂತ್ಕೊಂಡಿರ್ತೀರ, ಬಿಳಿಯ ಒಂದು ಪರದೆಯನ್ನು ಕಲ್ಪನೆ ಮಾಡ್ಕೋತೀರ. ನಿಮ್ಮ ತಲೆಯಿಂದ ಆ ಭಾವನೆಗಳು ಸಣ್ಣ ಸಣ್ಣ ಇರುವೆಯ ರೂಪದಲ್ಲಿ ನಿಧಾನಕ್ಕೆ ತೇಲ್ತಾ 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 ಬಂದು ನಿಮ್ಮ ಬ್ರೈನ್ ಲೆವೆಲ್ಲಿಂದ ಹಣೆಯಿಂದ ಹೊರಗಡೆ ಹೋಗ್ತಾ ಇದೆ, ಹೋಗಿ ಆ ಕರಿಯ ಮಡಕೆಯ ಒಳಗಡೆ ಸೇ ಹೋಗಿ ಸೇರ್ತಾ ಇದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಕೇವಲ ಐದರಿಂದ ಹತ್ತು ನಿಮಿಷಗಳ ಕಾಲ ಆ ಕಲ್ಪನೆ ಮಾಡ್ಕೊಳ್ಳಿ. ಮೊದಲಿಗೆ ನಿದ್ರಾಹೀನತೆ ತಗೊಳ್ಳಿ. ನಿದ್ರೆಗೆ ಬೇಕಾದಂತಹ ಏನು ನೆಗೆಟಿವ್ ತೊಂದರೆಗಳಿದೆ ಅದೆಲ್ಲ ಇರುವೆಯ ರೂಪದಲ್ಲಿ ಹೊರಗಡೆ ಬರ್ತಾ ಇದೆ. ಅದನ್ನು ವಿಚಿತ್ರ ವಿಚಿತ್ರ ಕಲ್ಪನೆಗಳು ಮಾಡ್ಕೊಳ್ಳಿ. ಕೆಂಪು ಇರುವೆ, ಕಪ್ಪು ಇರುವೆ ಅಥವಾ ಗೊದ್ದ ಏನು ಬೇಕಾದ್ರೂ ಮಾಡ್ಕೋಬೋದು. ನಿಮ್ಮ ಕಲ್ಪನೆಗೆ ಅದು ಬ ಸಂಬಂಧಪಟ್ಟಿದ್ದು. ನಿಧಾನಕ್ಕೆ ಹೋಗ್ತಾ ಇದೆ ಅಥವಾ ಹೊಗೆಯ ರೂಪದಲ್ಲಿ ಹೋಗ್ತಾ ಇದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ನಿಮ್ಮ ದೇಹದಿಂದ ಹೊಗೆಯ ರೂಪ ಅಂತಾನೆ ತಗೊಳ್ಳಿ. ಕಾಲಿನ ಬುಡದಿಂದ ಮೇಲಕ್ಕೆ ಬಂದು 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 ದೇಹದಿಂದ ಒಂದು ಭಾಗದಿಂದ ಬಂದು ಹಣೆಯ ಮಧ್ಯಭಾಗದಲ್ಲಿ ಬಂದು ಹಣೆಯಿಂದ ನೇರವಾಗಿ ನಿಮ್ಮ ಒಂದು ಆ ಪಾತ್ರೆಗೆ ಹೋಗ್ತಾ ಇದೆ. ಆ ಪಾತ್ರೆ ಒಳಗೆ ಕಲೆಕ್ಟ್ ಆಗಿದೆ. ಹದಿನೈದು ನಿಮಿಷ ಆದ ತಕ್ಷಣವೇ ನಿಮ್ಮ ಮಾನಸಿಕವಾಗಿ ಆ ಒಂದು ಕರಿಯ ಮಡಕೆಗೆ ಒಂದು ಮುಚ್ಚಳವನ್ನು ಮುಚ್ತೀರಾ. ಕ್ಲೋಸ್. ಇಷ್ಟೇ. ಇದಕ್ಕೆ ಯಾವುದಕ್ಕೆ ಬೇಕಾದ್ರೂ ಮಾಡ್ಬೋದು. ಮರೆವಿಗೆ ಮಾಡ್ಬೋದು, ಖಿನ್ನತೆಗೆ ಮಾಡಬಹುದು, ಅಥವಾ ನಿದ್ರಾಹೀನತೆಗೆ ಮಾಡ್ಬೋದು, ಅಥವಾ ನಿಮ್ಮ ದೇಹದಲ್ಲಿರುವಂತಹ ಯಾವುದೇ ತೊಂದರೆ ಇರ್ಬೋದು, ನೋವು ಇರ್ಬೋದು, ಎಲ್ಲವೂ ಅಲ್ಲಿ ಹೋಗ್ತಾ ಇದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಮಾಡ್ಕೊಂಡ ತಕ್ಷಣವೇ ಒನ್ ಟೂ ತ್ರೀ ಅಂತ ಮನಸ್ಸಿನಲ್ಲಿ ಕೊಟ್ಕೊಳ್ಳಿ. ಅದೇ ತಿರ್ಗಾ ಇನ್ನೊಂದು ಸ್ಕ್ರೀನ್ನ ಕಲ್ಪನೆ ಮಾಡ್ಕೊಳ್ಳಿ. ಆ ಸ್ಕ್ರೀನ್ನಲ್ಲಿ ಎರಡು ಮೂರು ಮೂರು ಅಂತ ಒಂದು ಸತಿ ಬರ್ಕೊಳ್ಳಿ. ತಿರ್ಗಾ ಎರಡು ಎರಡು ಅಂತ ಒಂದು ಸತಿ ಬರ್ಕೊಳ್ಳಿ. ಒಂದು ಒಂದು ಅಂತ ಒಂದು ಸತಿ ಬರ್ಕೊಳ್ಳಿ. ನಿಧಾನಕ್ಕೆ ಕಣ್ ತೆಗೀರಿ. ಕಣ್ ತೆಗೆದಾಗ ನೋಡಿದಾಗ ನಿಮಗೆ ಆ ನಿದ್ರಾಹೀನತೆಗೆ ಸಂಬಂಧಪಟ್ಟಂತಹ ತೊಂದರೆಗಳು ತೊಂಬತ್ತು ತೊಂಬತ್ತೈದು ಪರ್ಸೆಂಟು ಕೇವಲ ಎರಡು ಮೂರು ಸಿಟ್ಟಿಂಗಲ್ಲೇ ಹೊರಟೋಗುತ್ತೆ ಬಂಧುಗಳೇ. ಇದನ್ನು ನೀವು ನಿಮ್ಮ ದೇಹದ ಯಾವುದೇ ತೊಂದರೆಗೆ ಕೂಡ ಇದನ್ನು ನೀವು ಅಡಾಪ್ಟ್ ಮಾಡ್ಕೋಬಹುದು. ಬರೀ ನಾನು ಮೂರು ವಿಷಯಕ್ಕೆ ಮಾತ್ರ ಹೇಳಿದೆ, ನಿದ್ರಾಹೀನತೆ, ಖಿನ್ನತೆ ಮತ್ತು ಇದಕ್ಕೆ. ಕೆಲವು ಸಂದರ್ಭಗಳಲ್ಲಿ ಮನೆಗಳಲ್ಲಿ ಇವಾಗ ಖಿನ್ನತೆ ಖಿನ್ನತೆಗೆ ಅಥವಾ ಡಿಪ್ರೆಷನ್ಗೆ ಒಳಗಾಗಿರುವಂತಹ ವ್ಯಕ್ತಿ ಅವನಿಗೆ ಮಾಡು ಅಂತಂದರೆ ಮಾಡೋಕ್ಕಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಡಿಸ್ಟೆನ್ಸ್ ಹೀಲಿಂಗ್ ಅಂತ ಒಂದು ಮೆಥಡ್ ಇದೆ. ಹೇಗೆ ನಮಗೆ ಕೆಲವೊಬ್ಬರು ತೊಂದರೆಗಳನ್ನು ದೂರದಿಂದ ಮಾಡ್ತಾರೋ ಹಾಗೆ ಡಿಸ್ಟೆನ್ಸಿಂದ ಕೂಡ ನಾವು ಒಳ್ಳೆಯದನ್ನು ಮಾಡಬಹುದು. ಹಾಗಾಗಿ ನಮಗೆ ಯಾವ ವ್ಯಕ್ತಿಗೆ ಗುಣಪಡಿಸಬೇಕು ಅಂತ ಇದ್ದೀವೋ ಆ ವ್ಯಕ್ತಿಗಳನ್ನು ಕಲ್ಪನೆ ಮಾಡಿಕೊಂಡು ಇದೇ ಒಂದು ತತ್ವವನ್ನು ಆಧಾರವಿಟ್ಕೊಂಡು ಮಾಡಿದಾಗ ಏನಾಗುತ್ತೆ, ಆ ಮನುಷ್ಯ ಸಂಪೂರ್ಣ ಗುಣ ಆಗ್ತಾನೆ. ಇಷ್ಟು ಪವರ್ಫುಲ್ ಇರುವಂತಹ ಯಾವುದೇ ಸಾಧನೆಗಳನ್ನು ನಮ್ಮ ಮನೋಹರ ಸಮಯ ಮೂರರಿಂದ ಆರು ನಿದ್ದೆ ಆಗಿರುತ್ತೆ. ಆ ಸಮಯದಲ್ಲಿ ಮಾಡಿದಾಗ ಏನಾಗುತ್ತೆ, ತುಂಬ ಪವರ್ಫುಲ್ ಆಗಿರುತ್ತೆ. ಸೊ ಇವತ್ತಿನ ಎಪಿಸೋಡಲ್ಲಿ ಬಹಳ ಮುಖ್ಯ ಅಂತಂದರೆ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಾಗ ಏನು ಸಾಧನೆ ಮಾಡ್ಬೋದು, ಆ ಸಮಯದಲ್ಲಿ ಸ್ವಯಂ ಸಂಮೋಹನ ವಿದ್ಯೆಗಳನ್ನು ನಾವು ಪ್ರಾಕ್ಟೀಸ್ ಮಾಡಿದಾಗ ಅಫರ್ಮೇಷನ್ ಹೇಳ್ಕೊಂಡು, ಅಂದರೆ ಪಾಸಿಟಿವ್ ಅಫರ್ಮೇಷನ್ ಅಂತ, ಆವಾಗ ನಿಮ್ಮ ಎಲ್ಲ ತೊಂದರೆಗಳಿಗೂ ಕೂಡ ಪರಿಹಾರ ನೂರಕ್ಕೆ ನೂರು ಶತಸಿದ್ಧ. ಹೀಗಾಗಿ ಇವತ್ತಿಂದ ನಾನು ನಿಮಗೆ ಆ ಸೈನ್ಸ್ ಆಫ್ ಮೆಂಟಲ್ ಹೆಲ್ತ್ ಅನ್ನೋ ಹೆಸರಿನಲ್ಲಿ ಕಂಟಿನ್ಯೂಸ್ ಆಗಿ ಐದು ಆರು ಎಪಿಸೋಡ್ಗಳಲ್ಲಿ ಇದನ್ನು ಕಂಟಿನ್ಯೂಟಿಯಾಗಿ ನಿಮಗೆ ಸ್ವಯಂ ಸಂಮೋಹನ ವಿದ್ಯೆಯನ್ನು ಹಂತ ಹಂತ ಹಂತವಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ಯಾವುದೇ ಎಪಿಸೋಡ್ಗಳನ್ನು ಮಿಸ್ ಮಾಡಬೇಡಿ. ಯಾಕಂದರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಕಲಿಯುವುದಕ್ಕಿಂತ ಸುಲಭವಾಗಿ ನಿಮಗೆ BASAVA TV ಈ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದೆ. ಅದನ್ನು ನೀವು ಸದುಪಯೋಗ ಮಾಡ್ಕೋತೀರಾ ಅಂತ ಹೇಳಿ ಇವತ್ತಿನ ಎಪಿಸೋಡನ್ನು ನಾನು ಮುಗಿಸ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮವನ್ನು ನೋಡುತ್ತಿರುವಂತಹ ಬಸವ ಟಿವಿಯ ಎಲ್ಲ ಸಮಸ್ತ ವೀಕ್ಷಕರುಗಳಿಗೆ ನಮಸ್ಕಾರ, ಶರಣು ಶರಣಾರ್ಥಿ.